ಮಗು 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 ಹೋಗ್ತೀನಿ ಮಗು ಮಗು ಹೊರತೇನೆ ಅಭಿ ಮಗು ಅಭಿ ಹೋಗ್ತೀನಿ ಸೊ ಜಾಸ್ತಿ ಇಂಜುರಿ ಆಗಿದೆ ಏನಾಗಿದೆ ಸರ್ ಏನಾದ್ರು ಡಾಕ್ಟರ್ ಏನಂದ್ರು ಇದು ಸ್ವಲ್ಪ ಹೆಡ್ ಇಂಜುರಿ ಆಗಿದೆ ಕಟ್ ಆಗಿದೆ ಸ್ವಲ್ಪ ಯಾರಿಗೆ ಜೆಂಟ್ಸ್ಗೆ ಜೆಂಟ್ಸ್ಗೆ ಅದು ನೋಡಬೇಕು ಸ್ಕ್ಯಾನ್ ಮಾಡಿ ಒಳಗೇನೋ ಬ್ಲೀಡ್ ಇದೆ ನಾನು ನೋಡಬೇಕು ಸ್ವಲ್ಪ ಅವನು ಶಾಕ್ ಅಲ್ಲಿ ಅವ್ರಿಗೆ ಮೇಡಮ್ಗೆ ಏನಾಗಿದೆ ಮೇಡಮ್ಗೆ ತೊಡೆ ಹತ್ರ ಬೋನ್ ಫ್ರಾಕ್ಚರ್ ಬೋನ್ ಫ್ರಾಕ್ಚರ್ ಇದೆ ಆಮೇಲೆ ಆ ಮಗುಗೆ ಪಾಪು ಪಾಪುಗೆ ಏನಾಗಿಲ್ಲ ಪಾಪುಗೆ ಏನಾಗಿಲ್ಲ ಸರ್ ಆಮೇಲೆ ಇವ್ರು ಎಲ್ಲೋಗ್ತಾ ಇದ್ರು ಸರ್ ಎಲ್ಲಿಂದ ಹೋಗ್ತಾ ಇದ್ರು

ಶಿಕ್ಷೆ ಆಗಲೇಬೇಕು ದಯವಿಟ್ಟು ಅವ್ರಿಗೆ ಸಹಾಯ ರೈಟ್ ಟೈಮ್ ಬಂದೆ ನೀವು ಸಹಾಯ ಮಾಡಿದ ಮಾಡೋದಕ್ಕೆ ನಿಮಗೆ ಧನ್ಯವಾದಗಳು ಸರ್ ರವಿ ಸರ್ ನೀವು ಅಲ್ಲಿದ್ರಲ್ಲ ಆಕ್ಸಿಡೆಂಟ್ ಆಗಿದ್ದು ನೋಡಿದ್ರೆ ನೀವು ಆಕ್ಸಿಡೆಂಟ್ ಆಗಿ ನಾವು ನೋಡಿದ್ವಿ ನೋಡಿದ್ರ ಆಕ್ಸಿಡೆಂಟ್ ಆಗಿ ನೋಡಿದ್ವಿ ಟೆಂಪೋ ಡ್ರೈವರ್ ಬಂದ್ಬಿಟ್ಟು ಇಲ್ಲಿ ಪಬ್ಲಿಕ್ ನೆಲ್ಲ ವಿಚಾರಿಸಿದಾಗ ನೀವೇ ಎಲ್ಲ ಆಂಬುಲೆನ್ಸ್ ಕರೆಸಿ ಎಲ್ಲ ಇದು ಮಾಡಿದ್ರಿ ಅಂತ ಗೊತ್ತಾಯ್ತು ಹೌದು ಸಡನ್ ಆಗಿ ನಾವು ಅಲ್ಲೇ ನಿಂತಿದ್ವಿ ಪಕ್ಕದಲ್ಲಿ ಒಂದು ಯಾರೋ ಫ್ರೆಂಡ್ ಇದ್ರೆ ಮಾತಾಡ್ತಾ ನಿಂತಿದ್ವಿ ನಾವು ನಮ್ಮ ಕೆಂಪಣ್ಣವರು ಸಡನ್ ಆಗಿ ಗಾಡಿ ಬಂದು ಆಟೋದಲ್ಲಿ ಇಲ್ಲ ಅಪ್ಪೆ ಗಾಡಿ ಬಂದ್ಬಿಟ್ಟು ಒಂದು ಟೂ ವೀಲರ್ಗೆ ಆಕ್ಸಿಡೆಂಟ್ ಆಗಿದ್ದು ತುಂಬಾ ಜೋರಾಗಿ ಶಬ್ದ ಬಂತು ಏನಂತ ಹೋಗಿ ನೋಡಿದಾಗ ಗಂಡ ಎಂಟಿ ಮಗು ಕೆಳಗಡೆ ಬಿದ್ದಿದ್ರು ಆಮೇಲೆ ಅವರಿಗೆ ಒಂದು ಜೆಂಟ್ಸ್ ಗೆ ಬಂದ್ಬಿಟ್ಟು ತುಂಬಾ ಬ್ಲೀಡಿಂಗ್ ಆಗ್ತಾ ಇತ್ತು ಆಮೇಲೆ ಲೇಡೀಸ್ ಬಂದ್ಬಿಟ್ಟು ಪಕ್ಕದಲ್ಲಿ ಫುಟ್ಪಾತ್ ಅಲ್ಲಿ ಬಿದ್ದಿದ್ರು ಆಮೇಲೆ ಅವನು ಅವನು ಡ್ರೈವಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾನೆ ಫುಲ್ ಡ್ರಿಂಕ್ಸ್ ಮಾಡ್ಬಿಟ್ಟಿದ ಫುಲ್ ಕೊಡ್ಬಿಟ್ಟಿದ ಅವನಿಗೆ ಮೈ ಮೇಲೆ ಇಲ್ಲ ಅವರು ಲೆಫ್ಟ್ ಸೈಡ್ ಕರೆಕ್ಟ್ ರೈಟ್ ರೂಟ್ ಅಲ್ಲಿ ನೀಟಾಗಿ ಬರ್ತಾ ಇದ್ರು ಎಡಭಾಗದಲ್ಲಿ ಎಡಭಾಗದಲ್ಲಿ ಬರ್ತಾ ಇದ್ದವ್ರಿಗೆ ಬಲಭಾಗದಲ್ಲಿ ಬಂದು ಇವ್ ನೋಡಿದಿರೋದು ಕುಡಿದ್ಬಿಟ್ಟು ಬಂದ ಇವ್ನ ನೋಡದಿರೋದು ಹಾಗಾಗಿ ಒಂದು ಒಳ್ಳೆ ಫ್ಯಾನ್ ಫ್ಯಾಮಿಲಿ ಅವರು ಗಂಡ ಹೆಂಡತಿ ಒಂದು ಪುಟ್ಟ ಫ್ಯಾಮಿಲಿ ಅಂದ್ಕೊಂತೀವರು ಆ ಫ್ಯಾಮಿಲಿಗೆ ಪಾಪ ತುಂಬ ಇಂಜುರಿ ಆಗಿತ್ತು ಕೂಡಲೇ ನಾವು ಅವರಿಗೆ ಪೊಲೀಸು ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಅವನ ಪೊಲೀಸ್ನವ್ರನ್ನ ಕರೆಸಿ ಸ್ಥಳ ಮಹಜರು ಮಾಡಿ ಆಮೇಲೆ ವಾಸವಿ ಹಾಸ್ಪಿಟ್ಲಿಂದ ಆಂಬುಲೆನ್ಸ್ನ ಕರೆಸಿ ಆ್ಯಂಬುಲೆನ್ಸ್ಗೆ ಇವರು ಗಂಡ ಹೆಂಡತಿ ಆ ಮಗು ಅವರ ಅವರಿಗೆ ಈ ಸ್ನೇಹಿತರು ಕೂಡ ಇಮಿಡಿಯಾಗಿ ಅವರು ಕೂಡ ಆ ಸ್ಪಾಟಿಗೆ ಬಂದರು ಅವನು ಜೊತೆ ಮಾಡಿ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿದ್ವಿ ಅವನಿಗೆ ತಲೆಗೆ ಜಾಸ್ತಿ ಇಂಜುರಿ ಆಗಿದೆ ಅಂತೆ ಅವರಿಗೆ ಅಭಿಲಾಷ್ ಅವರ ಹೆಸರೇನು ಅಭಿ ಅವರಿಗೆ ತುಂಬ ಇಂಜುರಿ ಹೆಡ್ ಇಂಜುರಿ ಆಗಿದೆ ಅಂತ ನೋಡೋಕೆ ಇವಾಗ ನಾವೆಲ್ಲ ಬಂದು ನಾವು ನಮ್ಮ ಸ್ನೇಹಿತರೆಲ್ಲ ಕೂಡ ನೋಡೋಕೆ ಅಂತ ಬಂದಿದ್ದೀವಿ ಈಗ ನೋಡ್ತೀವಿ ಈಗ ಹೋಗಿ ಪೊಲೀಸ್ ಅವರು ಸ್ಥಳ ಮಹಜರಲ್ಲಿ ಆಗಿದೆಯಂತೆ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಇವರು ಕಂಪ್ಲೇಂಟು ಕೊಡ್ತಾರೆ ಐ ಆರ್ ಆಗ್ತದೆ ಅದು ಮುಂದಿನ ಕಾನೂನು ಕ್ರಮ ಅವರು ಜರುಸೊಂದು ಿದೆ ಯಾವುದೇ ವ್ಯಕ್ತಿಗಳಿಗೆ ನಮ್ಮ ಸಂದೇಶ ಒಂದು ಏನು ಅಂತಂದ್ರೆ ಕುಡಿದು ಗಾಡಿ ಓಡಿಸ್ಕೋಬೇಡಿ ಒಂದು ಫ್ಯಾಮಿಲಿ ಜೊತೆಲಿ ಆಟಾಡಕೋಬೇಡಿ ಯಾವುದೇ ಕಾರಣಕ್ಕೂ ಕುಡಿದು ಗಾಡಿ ಓಡಿಸೋದ್ರಿಂದ ಒಂದು ಫ್ಯಾಮಿಲಿನ ನಾವು ಬಲಿ ತಗೊಂಡಾಗತ್ತೆ ಅವರು ಬೀದಿ ಪಾಲಾಗ್ತಾರೆ ಹಾಕ್ತಾರೆ ಅದರಿಂದ ಸಾರ್ವಜನಿಕರಲ್ಲಿ ನನ್ನ ಮನವಿ ಏನಂತಂದರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಕೊಬೇಡಿ ಕುಡಿಯೋದೇನಾದ್ರೂ ಚಟಾಗಿತ್ತು ಅಂದರೆ ಮನೇಲಿ ಕುಡ್ಕೊಳ್ಳಿ ಮೇಲೆ ಗಾಡಿ ಎತ್ತಕ್ಕೋಗ್ಬೇಡಿ ಇದು ನಮ್ಮ ಮನವಿ ಸೊ ನಿಮ್ಮ ಈ ಒಳ್ಳೆ ಕೆಲಸ ಮಾಡಿದಿರಿ ಒಬ್ಬೊಬ್ರು ಮಾಡ್ತಾರೆ ಅಂತಂದ್ರೆ ವಿಡಿಯೋ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ ಅವ್ರು ಏನಾಗಿದ್ದಾರೆ ಏನೂ ನೋಡೋದಿಲ್ಲ ಬರೀ ವೀಡಿಯೋ ಮಾಡ್ತಾಯಿರ್ತಾರೆ ಹಾಗಾಗಿ ಇಲ್ಲಿ ಸಾರ್ವಜನಿಕರು ಕೇಳಿದಾಗ ರವಿ ಸಾರೇ ಎಲ್ಲ ಕರ್ಕೊಂಬಂದು ಆಸ್ಪ ಆ್ಯಂಬುಲೆನ್ಸ್ ಎಲ್ಲ ಕರೆಸಿ ಎಲ್ಲರೂ ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಅಂತ ಗೊತ್ತಾಯಿತು ತಮಗೆ ಕಂಗ್ರಾಚ್ಯುಲೇಷನ್ಸ್ ಸರ್ ನಮ್ಗೆ ಒಳ್ಳೇದಾಗಲಿ ನಮಗೆ ಕರ್ತವ್ಯ ಮನವಿ ಏನಂತಂದರೆ ಎಲ್ಲಾದರೂ ಆಕ್ಸಿಡೆಂಟ್ ಆದಾಗ ಆಗಿ ತಾವು ಪೊಲೀಸ್ನವ್ರು ಕರೆಸೋದಾಗಲಿ ಆ್ಯಂಬುಲೆನ್ಸ್ ಕರೆಸೋದಾಗಲಿ ಮಾಡಿ ನಮಗೆ ಯಾಕೆ ಅಂತ ದಯವಿಟ್ಟು ಹೋಗೋಕೋಬೇಡಿ ಸಾರ್ವಜನಿಕರಲ್ಲಿ ಮನವಿ ಯಾವುದೇ ಸ್ಥಳದಲ್ಲಿ ಯಾರಿಗೆ ಆಕ್ಸಿಡೆಂಟ್ ಆದಾಗ ಕೂಡಲೇ ಸ್ಪಂದಿಸಿ ನೀವು ಆಮೇಲೆ ನಾವು ನಮಗೆ ಯಾಕೆ ನಮಗೆ ಯಾಕೆ ಅಂದ್ಬಿಟ್ಟು ಎಲ್ಲ ನೋಡ್ಕೊಂಡು ಇತ್ತು ಅಂತಂದರೆ ಒಂದು ಜೀವದ ಜೊತೆ ಆಟ ಆಗುತ್ತೆ ಒಂದು ಜೀವನ ಉಳಿಸ್ದಂಥ ಒಂದು ಕ್ರೆಡಿಟು ಕೂಡ ನಿಮಗೆ ಬರುತ್ತೆ ಯಾರಿಗನ್ನ ಆಕ್ಸಿಡೆಂಟ್ ಆಗಲಿ ಎನಿ ಆಕ್ಸಿಡೆಂಟ್ ಒಂದು ಬರೀ ಟೂ ವೀ ಟೂ ವೀಲರ್ಗೆ ನಿನ್ನ ದಿನದೆಲ್ಲ ಮರ ಬಿದ್ದಿರ್ಬೋದು ಅದು ಬೇರೆ ಥರ ಬೆಂಕಿ ಏನಾಗುತ್ತಾಗಿರ್ಬೋದು ಯಾವುದೇ ಆಕ್ಸಿಡೆಂಟ್ ಆಗಲಿ ಕೂಡಲೇ ಸ್ಪಂದಿಸಬೇಕು ಅಂತ ಅಂದ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೇವೆ ಥ್ಯಾಂಕ್ ಯು ಸರ್ ನೋಡಿ ಎಲ್ಲರೂ ರವಿಯವರ ಥರ ಅವರ ಸ್ಫೂರ್ತಿ ಎಲ್ಲರಿಗೂ ಬರಲಿ ಏಕೆಂದರೆ ಅವರೊಂದು ಒಂದು ಜೀವಕ್ಕೆ ಮಾದರಿಯಾಗಿ ಅವರ ಫಸ್ಟ್ ಏಡ್ ಮಾಡೋದಕ್ಕೋಸ್ಕರ ಆ್ಯಂಬುಲೆನ್ಸ್ನ ಕರೆಸಿ ಹಾಸ್ಪಿಟ್ಲಿಗೆ ಸೇವ್ ಮಾಡಿದ್ದಾರೆ ಅವ್ರನ್ನ ಹಾಗೆ ತಾವು ಅಷ್ಟೇ ಸಾರ್ವಜನಿಕರು ರವಿಯವರು ಹೇಗೆ ಮಾಡಿದ್ದಾರೆ ಆ ಥರ ಅವರ ಒಂದು ದಾರಿ ನಿಡಿದು ಮೊಬೈಲಲ್ಲಿ ವಿಡಿಯೋ ಮಾಡೋದು ಬಿಡಿ ದಯವಿಟ್ಟು ವಿಡಿಯೋಗಿಂತ ಫಸ್ಟ್ ಏಡ್ ಕೊಡೋದಿಲ್ಲಿ ಇಲ್ಲ ಆಂಬುಲೆನ್ಸ್ ಕರೆಸಿ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸೋದನ್ನು ಮಾಡಿ ದಯವಿಟ್ಟು ಸಾಕ್ಷಿ ಹಾಕಬೇಕಾಗುತ್ತೆ ಅಂತಂದ್ಬಿಟ್ಟು ತಪ್ಪಿಸ್ಕೊಂಡು ನಮಗೇನಕ್ಕೆ ಬೇಕು ಅಂತ ದೇವರು ಅದನ್ನು ಬೇಜವಾಬ್ದಾರಿ ಥರ ಬೇಡ ಏನೂ ಆಗೋಲ್ಲ ನಿಮಗೆ ದಯವಿಟ್ಟು ಒಂದು ಪ್ರಾಣ ಉಳಿಸ್ದಂಥ ಒಂದು ನಿಮಗೆ ರವಿಯವರು ಪ್ರಾಣ ಉಳಿಸಿರೋದಕ್ಕೆ ಎಷ್ಟು ಅವ್ರಿಗೆ ಎಷ್ಟು ಅಫಿಶಿಯೇಟ್ ಹೇಳಿದ್ರು ಒಳ್ಳೆಯದೇ ಅದಲ್ದಲ್ ಅದಲ್ದಿರ ಅವ್ರು ಆಸ್ಪಿಟ್ಲಿಗೆ ಬಂದು ಕುದ್ದಾಗ ನೋಡ್ತಾ ಇದ್ದಾರಲ್ಲ ಅದಕ್ಕಿಂತ ದೊಡ್ಡ ಭಾಗ್ಯ ಯಾವ್ದು ಬೇಕು ಹೇಳಿ ದಯವಿಟ್ಟು ನೋಡಿ ವಾಸವಿ ಹಾಸ್ಪಿಟ್ಲು ಅವ್ರು ಸ್ನೇಹಿತರೆಲ್ಲ ಇದ್ದಾರೆ ದ್ರವ್ಯ ಸ್ನೇಹಿತರು ಚಂದ್ರು ಅವರು ಇದ್ದಾರೆ ಎಲ್ಲರೂ ಇದ್ದಾರೆ ನೋಡಿ ವಾಸವಿ ಹಾಸ್ಪಿಟ್ಲು ದಯವಿಟ್ಟು ಸ್ಪಂದಿಸಿ